ಅವ್ರ ಪತ್ನಿಯನ್ನು ಅರೆಸ್ಟ್ ಮಾಡ್ತಾರೆ ಸ್ವಾಮಿ. ನಿಮಗೆ ಅಧಿಕಾರ ಯಾರು ಕೊಟ್ರು? ನೀವೇನು ಅಂತಾರಾಷ್ಟ್ರೀಯ ಜಡ್ಜ್ ಇದ್ದೀರಾ? ಯಾರು ನೀವು? ದೇಶದ ಮೇಲೆ ದಾಳಿ ಮಾಡೋರು? ಈಗಾಗಲೇ ಪ್ಯಾಲೆಸ್ಟೈನ್ ನಲ್ಲಿ ಮೂವತ್ತು ಸಾವಿರ ಮಕ್ಕಳು ಐದು ವರ್ಷ, ನಾಲ್ಕು ವರ್ಷ, ಏಳು ವರ್ಷ ಸಾಯಿಸಿದ್ರಲ್ಲ, ನಾಚಿಕೆ ಬರಲ್ವಾ? ನಿಮ್ಮಲ್ಲಿ ಮನುಷ್ಯತ್ವ ಇಲ್ವಾ? ಇಡೀ ಜಗತ್ತಿನ ಜನ ಬಯಸ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕೆ ಸಾಮ್ರಾಜ್ಯಶಾಹಿ
ಈ ಅಮೆರಿಕ ಗೊತ್ತಿಲ್ವಾ ಅಂತಾರಾಷ್ಟ್ರೀಯ ಕಾನೂನು ಏನ್ ಹೇಳುತ್ತೆ? ಆ ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ದಾದಾಗಿರಿ ಮಾಡ್ತಾ ಇದ್ದಾನೆ ಅಮೆರಿಕ. ನೀವು ಬ- ನಿಮ್ಗೆ ಪ್ರಶ್ನೆ ಬರಬಹುದು, ವೆನಿಜುಲಾದಲ್ಲಿ ಆಗಿರುವಂತ ಅಟ್ಯಾಕ್ ಅನ್ನ ಶಾಬಾದ್ನಲ್ಲಿ ಮಾಡಿದ್ರೆ ಆ ಟ್ರಂಪ್ ಗೊತ್ತಾಗತ್ತೇನಾ? ಆದ್ರೆ ಸ್ನೇಹಿತರೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟ, ಈ ದೊಡ್ಡ ಒಂದು ಅನ್ಯಾಯ ನಡೀತಾ ಇದೆ. ಅದಕ್ಕೆ ಈ ಅನ್ಯಾಯವನ್ನ ಪ್ರತಿಯೊಬ್ಬರು ವಿರುದ್ಧ ಮಾಡಲೇಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಮೆರಿಕ ಮಾಡಿರುವಂತ ಪಿತೂರಿಗೆ ನಮ್ಮ ದೇಶಕ್ಕೆ ಏನ್ ಸಂಬಂಧ ಅಂತ ಹೇಳಿ ನೀವು ಕೇಳಬಹುದು. ಸ್ನೇಹಿತರೆ, ಈ ಯುದ್ಧಗಳು ನಡೆದರೆ ಪೆಟ್ರೋಲ್ ರೇಟು, ಡೀಸೆಲ್ ರೇಟ್ ಹೆಚ್ಚಿಗೆ ಆಗುತ್ತೆ. ಆ ಬರೆ ಆ ಟ್ಯಾಕ್ಸ್ ನಮ್ಮೆಲ್ಲರ ಮೇಲೆ ಬೀಳುತ್ತೆ. ಈ ಕಚ್ಚಾ ತೈಲ, ಪೆಟ್ರೋಲ್ಗೋಸ್ಕರವೇ ಮಾಡ್ತಿರುವಂತ ಪಿತೂರಿ ಅಮೆರಿಕ ಇವತ್ತು ವೆನೆಜುವೆಲಾಯ ಪ್ರಧಾನ
ಕಾಪಾಡಿ ಕಾಪಾಡಿ. Down down imperialism, down down. Long live socialism, long live. America ಯುದ್ಧ ನೀತಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವೆನೆಜುವೆಲಾ ಅಧ್ಯಕ್ಷ ಪತ್ನಿ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ನೀವು ನೆಪ ಹೇಳುವ ಆಯಿಲ್ಗಾಗಿ ದಾಳಿ ಮಾಡೋದನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಇಂಕ್ಲಾಬ್ ಜಿಂದಾಬಾದ್.